ಒಂದು ಬೋರ್ಡ್ ಒಂಚೂರು.
ಅತ್ತು ಸರ್, ಯಾನು ಫಸ್ಟ್ ಟೈಮ್ ಬರ್ಪಣೆ.
ಅದು ಫಸ್ಟ್ ಟೈಮ್ ಮಾತಾಡಲ್ಲ.
ಅಂದ ಆ ರೀಲ್ ರೀಲ್.
ಕೋಡಂಜಿ ಏನು?
ಹಾಂ.
ಕೋಡಂಜಿ ಏನು?
ಅವೇ.
ಅವೇ.
ಭಟ್ರು. ಐದು ಬುಕ್ಕ ಗಲಾಟದ ಒಂಜಿ ಪಾಡ್ದಿತ್ತೆ.
ಪಂಚಾಯತಿ ಅಲ್ಪುಣ.
ಅವತ್ತು ಪಿರ ಪಿರ ಹೋಗ್ಬಿಡೆ.
ಅಲ್ಲಿ ಮಾತ್ರ ನೀರುಂಟು ಅಷ್ಟೇ.
ಅಲ್ಲ, ಇದೇ ಒಳ್ಳೇದು ನೋಡಿ. ಅಲ್ಲಿ ಸ್ವಲ್ಪ ಜನ ಕೂತ್ಕೊಳ್ಳುದು, ಓ, ಇಲ್ಲಿ ಹೀಗೆ.
ಕತೆ ಓದಿರ್ಬೋದು, ಹಿಂದೆ ಒಂಜಿ ಕತೆ ಆಪುಣ.
ಮಕ್ಕಳಲ್ಲಿ
ಹೂವು ಬರೋದು ಆಯ್ತು ತೋಜುನ ಕಡಲ್ದಲಕ.
ಸೋಲಾರ್.
ಅಂದ. ಕೊಮ್ಮಂಗಲ ಸೋಲಾರ್ ಅವು ಆತ. ಮೊಬೈಲಿಗೆ ತೋಜುಂಡ ಝೂಮ್ ಅಂತಲ್ಲ ತೋಜುಂದದೆ. ಹಾಂ, ತೋಜುಂಡಿ ತೋಜುಂಡು, ಝೂಮಿಗೆ ತೋಜುಂಡು.
ಅಲ್ಲಪ್ಪ, ಅದು ಕೊಮ್ಮಂಗಲ.
ಹೆಕ್ ಇವ ಏತು ಉಂಡ ತಲ್ಪ. ಸರ್, ಆ ಪಾಠ ಪುಸ್ತಕದ ಪದ್ಯವು ಬಿಟ್ರೆ, ಪಾಠ ಪುಸ್ತಕದ ಪದ್ಯವು ನಮ್ಮ ನಮ್ಮ ಕಲ್ತನ.
ಹೊಸಡಿಗೊಂಬ ಬೆಟ್ಟ ನೋಡು.
ಹೊಸತು ಕಣ್ಣಿಗೆ ಹಬ್ಬ ಮಾಡು. ಹಾಂ, ಹೊಸಡಿಗುಂಪೆ ಬೆಟ್ಟ. ಹೊಸತು ಏನಾದರೂ ನಿಮಗೆ ಕಣ್ಣಿಗೆ ಹಬ್ಬ ಮಾಡಿತ್ತು?
ಈಗ ಹಬ್ಬ ಮಾಡಿದ ನಮ್ಮ ಕಥಾಗೋಷ್ಠಿ ಅವಸ್ಥೆ ಇಲ್ಲಿ ಮುಟ್ಟುವಾಗ ಒಂದು ಬಗೆ ಆಗಿದೆ. ಆದರೆ ಇದೊಂದು
ಒಡ್ಡಮೆಟ್ರು ಸರ್, ಇರು ಒಂಜಿ ಪಂಡದ ದಂಡಲ.
ನಮ್ಮ ಈ ಪ್ರಕೃತಿದ ಒಂಜಿ ಸೊಬಗನ್ನು ಸವಿಯರೆ ಮುಲ್ಪ ಒಂಜಿ ಕವಿಗೋಷ್ಠಿ ಕಥಾಗೋಷ್ಠಿನ ಏರ್ಪಾಡು ಮಲ್ತೇನೆ. ಮಿತ್ತು ಬರ್ತಾರೆ ಒಂಚೂರು ಬಚ್ಚಿಡಲ್ಲ ಅಂಡ ಈ ಪ್ರಕೃತಿದ ಸೊಬಗನ್ನು ತೂನಾಗ ಅವು ಪೂರ ನಂಗೆ ಮದತ್ತು ಹೋಗ್ಬಿಡು.
ಗಾಳಿ ಇಲ್ಲ.
ಏಪಲ ನಮ್ಮ ಜನಕುಲ್ನ ಜಂಜಾಟದೊಟ್ಟಿಗೆ ಇಡೀ ದಿನ ಬಿಸಿ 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 ಪಂಡದು ಉಪ್ಪು ನನ್ನ ಮನಸ್ಸಿಗೆ ಇಂಚಿನ ಪೂರ ಒಂಜಿ ತಾಣ, ಪ್ರಕೃತಿದ ತಾಣ ಬಾರಿ ನಂಗೆ ಲಾಯಕ್ ಇಂದು ಎನ್ನೊಂಜಿ ಅನಿಸಿಗ.
ಅಭಿಪ್ರಾಯ.
ನಿಜವಾದಲ ನಮ್ಮ ಒಂಜಿ ತಿಂಗಳು ಹೊರ ಇಂಚಿನ ಒಂಜಿ ಪ್ಲೇಸ್ಗೆ ಬರೋಡು, ಜೋಕ್ಲೆನ್ ಲೆತ್ತೊಂಬರೋಡು.
ಪ್ಲೇಸ್ಗೆ ಅಂದ ಅಂದು.
ಅವು ಪೂರ ಬುಡ್ದು ನಮ್ಮ ಐತೆ ದಾದನ ಒಂಜಿ ನೆತ್ತ ಭ್ರಮಾಲೋಕಡುಲ್ಲ.
ಅಂದ ಅಂದು ಪ್ರಕೃತಿದ ಒಂಜಿ ಒಡನಾಟನೇ ಜೋಕ್ಲೆ ಕಮ್ಮಿ ಆತಂಡ.
ಲೆವೆಲ್ ದಿಕ್ಕನೇ ಮುಳುತ್ತ.
ಕಮ್ಮಿ ಉಂಡ ಇಂಚ ಏಜ್ 2 ವರ್ಷ ಜಾಸ್ತಿ ಬದುಕು.
ಉಳಿದರ್ಕ ಸರ್.
ನೆಟ್ಟೆ ಒಟ್ಟಿಗೆ ಬರೋಡು.
ಅಂದ್ ಇಂದೆ ಯಾನು ಅಂತಂದಿಲ್ಲ ವಿಡಿಯೋ.
ಅಪ್ಪ ಏರ್ ನಾವು.
ಎನ್ನಜ್ಜಿ ಎನ್ನ ವಾಸಕ್ಕೆ ಏನುಂಡದು.
ಮೇರೆ ಬೊರ್ಚಿಗೆ.
ಅವೇ ಆರು ತುಲೆಗೆ.
ಅರೆಗೆ ಬೊರ್ಚಿಗೆ ಆರಂಭ ಹಣ್ಣು ಮಿತ್ತಬೋದು, ಒಂಚೂರು ಪೌಡರ್ ಪೂರ ಪಾಡ್ದು ಹೊಕ್ಕ.
ಇತ್ತೆ ಬೆಗರ್ದು ಪೂರ ಕಂಪ್ಲೀಟ್ ಪೋತುಂಡು. ಇತ್ತು ಪೋದನಗ ಒಂಚೂರು ಮೋನೆ ಪೂರ ವಾಶ್ ಮಲ್ತದ ಒಂಚೂರು.
ಪೂರ ಅವಳು ವಾಷಿಂಗ್ ಮೆಷಿನ್ ಇಜ್ಜಿ.
ಐಕ್ ಪಂತಿರತ್ತೆ ಫಸ್ಟ್ಗೆ ಬಾಟ್ಲಿ.
ನಮಸ್ತೆ ನಮಸ್ತೆ.
ಈರನ ಕನ್ನಡಕ ಹೊನ್ನವು. ಹಾ, ಕೂಳು. ಸವಿಹೃದಯದ ಕವಿಮಿತ್ರರು ಪೆರ್ಲ ಮುಕ್ಲು ಆಯೋಜನೆ ಮಂತನಂಚಿನ ಈ ಒಂಜಿ ಚಾರಣ ಕಥಾಗೋಷ್ಠಿ ಪನ್ಪುನ ಒಂಜಿ ಕಾರ್ಯಕ್ರಮ. ಇಟ್ಟು ಎಂಕ್ಲು ಸುಮಾರು ಜನ ಭಾಗವಹಿಸಿರಲ್ಲ. ಒಂತೆ ಜನ ಇತ್ತೆ ಎಂಕ್ ಪೋಂದುಲ್ಲಂತೆ, ಒಂತೆ ಜನ ತುಂಬು ಪೋತೇರು. ಇತ್ತು ಜನ ಎಂಕ್ಲು ಮಾತ ಒಟ್ಟಿಗೆ ಸೇರೊಂದು ಗುಡ್ಡೆ ಗುಡ್ಡೆಡೆ ಪೋಂದಿತ್ತು ಪೋದಿತ್ತ. ಒಂಜಿ ಬಾರಿ ಒಂಜಿ ಈ ಪೊಸಡಿ ಗುಂಪೆ ಬೆಟ್ಟ ಎಂಕ್ಲ ಶಾಲೆಗೆ ಪೋನಾಗ ಮಾತ ಅಂದೇನು ಕೇಂದೆ ಕೇಂದನೆ ಮಾತ್ರ ಅತ್ತಂದೆ ಎಂಕ್ಲೆಗ್ ಅಡೆ ಪೋದು ಗೊತ್ತುಜ್ಜಿ. ಬೆಟ್ಟಗ್ ಏತ್ ಮಿತ್ ಮಿತೇರುಡು ಆಡೆ ಎತ್ತದನಗ ಅಲ್ಪದೊಂಜಿ ಪ್ರಕೃತಿ ರಮಣೀಯ ದೃಶ್ಯ ಅಂದುನು ಪೂರ ತೂನಗ ಬಾರಿ ಒಂಜಿ ಮನಸ್ಸಿಗೆ ಒಂಜಿ ಖುಷಿ ಆಪುಂಡು. ಆಂಡ ಎಂಕ್ಲು ಪೋಯಿನ ಒಂಚೂರು ಮಧ್ಯಾಹ್ನ ಪೊರ್ತು ಆಯಿನದವರ ಒಂಚೂರು ಬಚ್ಚೆಲು ಬಯ್ಯಗ್ ಬೋಂಡ ಬಾರಿ ತಂಪು. ಇತ್ತೆ ಅಲ್ಪ ಸುಶೀಲಾ ಟೀಚರ್ ಆರು ಕಾರ್ಯಕ್ರಮನು ನಿರ್ವಹಣೆ ನಿರೂಪಣೆ ಮಂತೊಂದುಲ್ಲೆರ್. ಕಾರ್ಯಕ್ರಮಗು ಮಾತೆರೆಲ್ಲ ಬಿನ್ನೆರೆನ್ ಅಧ್ಯಕ್ಷರೆನ್ ಮಾತೆರೆಲ್ಲ ಲೆತ್ತೊಂದುಲ್ಲೆರ್. ಐರ್ದ್ ಬೊಕ್ಕ ಎಂಕ್ಲ ವೇದಿಕೆ ಶುರುವಾಂಡ್, ಅಲ್ಪ ಕಾರ್ಯಕ್ರಮ ಶುರುವಾಂಡ್. ಉದ್ಘಾಟಕೆರ್ಲ ಅಂಚನೆ ಬತ್ತದು ಆರ್ನ ಸೀಟ್ ಕುಲ್ಲಿಯೆರ್. ಬೊಕ್ಕ ಕಾರ್ಯಕ್ರಮಡು ಮಾತೆರ್ಲ ಭಾಗವಹಿಸಿನಂಚಿನ ಒಂಜಿ ಈ ಒಂಜಿ ಸಂದರ್ಭ ಉಂದೊಂಜಿ ಮರಪೆರಾವಂದಿನಂಚಿನ ಒಂಜಿ ಸಂಗತಿ. ಸುರು ಫಸ್ಟ್ ಟೈಮ್ ಯಾನ್ ಈ ಪೊಸಡಿ ಗುಂಪೆಗ್ ಬತ್ತದೆ.
ವಂದಿಪೆ ನಿನಗೆ ಗಣನಾಥ ಮೋದ ಲೊಂದಿಪೆ ನಿನಗೆ ಗಣನಾಥ, ವಂದಿಪೆ ನಿನಗೆ ಗಣನಾಥ ಮೋದ ಲೊಂದಿಪೆ ನಿನಗೆ ಗಣನಾಥ.
ನಮಸ್ಕಾರ. ಸಾಹಿತ್ಯದ ಚಾರಣ ಎನ್ನುವಂತಹ ಹೆಸರನ್ನು ಇಟ್ಟುಕೊಂಡು ಸಾಹಿತ್ಯದ ಹೂರಣವನ್ನು ಬಡಿಸುವುದಕ್ಕಾಗಿ ನಾವೆಲ್ಲರೂ ಗುಂಪೆಯ ತಪ್ಪಲಲ್ಲಿ ಇವತ್ತು ಸೇರಿದ್ದೇವೆ. ಪೆರ್ಲಾ ಸುಭಾಷ್ ಅವರ ನೇತೃತ್ವದಲ್ಲಿ ಪೆರ್ಲವನ್ನು ಕೇಂದ್ರೀಕರಿಸಿಕೊಂಡು ಹುಟ್ಟಿಕೊಂಡಂತಹ ಸವಿಹೃದಯದ ಕವಿಮಿತ್ರರು ಎನ್ನುವಂತಹ ಸಂಸ್ಥೆ ಅನೇಕ ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ ಮತ್ತು ನಿರಂತರವಾಗಿ ಹಮ್ಮಿಕೊಳ್ತಾ ಕೂಡ ಉಂಟು. ನನಗೆ ಈ ಸಂಸ್ಥೆಯ ಪರಿಚಯವಾದದ್ದು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಕೆಲವು ತಿಂಗಳುಗಳ ಹಿಂದೆ ಪೆರ್ಲದಲ್ಲಿ ಒಂದು ಕವಿಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಆ ಕವಿಗೋಷ್ಠಿಗೆ ಭಾಗಿಯಾಗಿದ್ದೆ. ಆ ನಂತರ ಈ ಸಂಸ್ಥೆ ಮತ್ತು ಈ ಸಂಸ್ಥೆಯ ಎಲ್ಲ ಕಾರ್ಯಕರ್ತರ ಪರಿಚಯ ಆಯಿತು. ಈ ಸಂಸ್ಥೆ ಅನೇಕ, ಈಗಾಗಲೇ ಹೇಳಿದಂತೆ ಅನೇಕ ಸಾಹಿತ್ಯಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದೆ. ಆರಂಭದಲ್ಲಿ ನಾನು ಹೇಳಿದ ಹಾಗೆ ಪೆರ್ಲದಲ್ಲಿ ಒಂದು ಸಾಹಿತ್ಯ ಕಾರ್ಯಕ್ರಮ ಆಯಿತು. ನಂತರ ಹರೀಶ್ ಪೆರ್ಲ, ನಿಮಗೆ ಗೊತ್ತಿದೆ, ಕನ್ನಡದಲ್ಲಿ ಕಾಸರಗೋಡಿನಲ್ಲಿ ಬಹಳ ಹೆಸರು ಪಡೆದಂತಹ ಸಾಹಿತಿಯವರು. ಅವರ ಮನೆಯಲ್ಲಿ ಅವರನ್ನು ಅಭಿನಂದಿಸುವ ಕಾರ್ಯಕ್ರಮವೂ ಕೂಡ ಆ ದಿವಸವನ್ನು ನಾವು ಹಮ್ಮಿಕೊಂಡಿದ್ದೆವು. ನಂತರ ಸುಭಾಷ್ ಪೆರ್ಲಾರವರ ಮನೆಗೆ ನೀವೆಲ್ಲರೂ ಹೋಗಿರ್ಬೋದು ಅಂತ ಕಾಣ್ತದೆ. ಅದು ಒಂದು ಸಾಹಿತ್ಯ ಚಟುವಟಿಕೆಯನ್ನು ಮಾಡುವುದಕ್ಕೆ ಬಹಳ ಯೋಗ್ಯವಾದಂತಹ ಪ್ರದೇಶ ಅದು ಕೂಡ. ಈ ಗುಂಪೆಯ ತಪ್ಪಲು ಹೇಗಿದೆ, ಬಹಳ ಎತ್ತರವಾದ ಪ್ರದೇಶದಲ್ಲಿ ಅವರ ಮನೆಯೂ ಕೂಡ ಉಂಟು. ಅವರ ಮನೆಗೆ ನಾನು ಹೋಗಿದ್ದೆ. ಅಲ್ಲಿಯೂ ಕೂಡ ಒಂದು ಸಾಹಿತ್ಯ ಸಂಧ್ಯಾರಾಗ ಎನ್ನುವಂತಹ ಕಾರ್ಯಕ್ರಮವನ್ನು ಅವರು ಹಮ್ಮಿಕೊಂಡಿದ್ದರು. ಅಲ್ಲಿಯೂ ಕೂಡ ಒಳ್ಳೆಯ ಕಾರ್ಯಕ್ರಮ ಆಗಿತ್ತು. ನಂತರ ಬೇಬಿಯವರ ಮನೆಯಲ್ಲಿ ಆಟಿದ ಕೂಟ ಎನ್ನುವಂತಹ ಕಾರ್ಯಕ್ರಮವನ್ನು ಕೂಡ್ಲಿನಲ್ಲಿಯೂ ಕೂಡ ಹಮ್ಮಿಕೊಂಡಿತ್ತು. ಇವತ್ತು ಸುಭಾಷರ ನೇತೃತ್ವದಲ್ಲಿ ಇಂತಹ ಒಂದು ಒಳ್ಳೆಯ ಪ್ರದೇಶದಲ್ಲಿ, ಸುಂದರವಾದಂತಹ ಪ್ರದೇಶದಲ್ಲಿ ಇವತ್ತಿನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸುವವರು ಕತೆಗಾರಂತಹ ಶ್ರೀ ಬಿ ಎಸ್ ಎತಡ್ಕ ಅವರು. ಎಲ್ಲರ ಪರವಾಗಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇಂದಿನ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುವವರು ಅಂತಾರಾಷ್ಟ್ರೀಯ ಸಾಫ್ಟ್ ಬಾಲ್ ಕ್ರೀಡಾಪಟುವಾದಂತಹ ಕುಮಾರಿ ಶ್ರಾವ್ಯ ಕನಿಯಾಲ್ ಅವರು. ನಮಗೆಲ್ಲರಿಗೂ ಅವರು ಹೆಮ್ಮೆಯಾಗಿದ್ದಾರೆ. ನಮ್ಮ ಪ್ರದೇಶವನ್ನು ಪ್ರತಿನಿಧಿಸಿ ಅಂತಾರಾಷ್ಟ್ರೀಯ ಮಟ್ಟದವರೆಗೂ ಅವರು ಬೆಳೆದು ಬಂದಿದ್ದಾರೆ. ಎಲ್ಲರ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ ಮತ್ತು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೂಡ ಬಯಸ್ತಾ ಇದ್ದೇನೆ. ಇಂದಿನ ಮುಖ್ಯ ಅತಿಥಿಗಳು ಹರೀಶ್ ಸುಲಾಯ ಒಡ್ಡಂಬೆಟ್ಟು ಅವರು, ಕನ್ನಡ ಅಧ್ಯಕ್ಷರು, ಚುಟುಕು ಸಾಹಿತ್ಯ ಪರಿಷತ್ತು, ದಕ್ಷಿಣ ಕನ್ನಡ ಜಿಲ್ಲೆ. ಅದು ಅದೇ ರೀತಿ ನಮ್ಮ ಹತ್ತಿರದ ಶಾಲೆಯಲ್ಲಿ ನಮ್ಮ ಸಹೋದ್ಯೋಗಿ ಕೂಡ ಅವರು. ಅನೇಕ ಸಾಹಿತ್ಯ ರಚನೆಗಳು ಅವರದ್ದು ನೀವು ಓದಿರ್ಬೋದು. ಮುಖ್ಯವಾಗಿ ಚುಟುಕುಗಳನ್ನು ಬರೀತಾ ಇರ್ತಾರೆ. ಬಹಳ ಪರಿಣಾಮಕಾರಿಯಾದಂಥ ಚುಟುಕುಗಳನ್ನು ಅವರು ಬರೀತಾ ಇರ್ತಾರೆ. ಅನೇಕ ಪುಸ್ತಕಗಳನ್ನು ಕೂಡ ಅವರು ಹೊರತಂದಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಶ್ರೀಮತಿ ಸಂಧ್ಯಾಗೀತಾ ಬಾಯರು ನಿಮಗೆಲ್ಲರಿಗೂ ಪರಿಚಿತರವರು. ಮುಖ್ಯವಾಗಿ ಭಾವಗೀತೆಗಳನ್ನು ಬರೀತಾರೆ. ಕವನ ಎನ್ನುವುದಕ್ಕಿಂತಲೂ ಕೂಡ ನಾನು ಭಾವಗೀತೆಗಳಂತ ಕರೀತಾ ಇರ್ತೇನೆ. ನಾನು ಹೊಗಳುವಂಥದ್ದಲ್ಲ, ನೀವು ಹೊಗಳಿಕೆ ಅಂತ ಭಾವಿಸಬೇಡಿ. ನೀವು ಭಾವಗೀತೆಗಳ, ಅನೇಕ ಭಾವಗೀತೆಗಳನ್ನು ಓದಿರಬಹುದು ನೀವು. ಮುಖ್ಯವಾಗಿ ಬೇಂದ್ರೆಯವರ ಕಾವ್ಯಗಳನ್ನು ಗಮನಿಸಬೇಕು ನೀವು. ಅವರ ಕಾವ್ಯಗಳೆಲ್ಲವೂ ಕೂಡ ಗೇಯತೆ ಅಂತ ಕರಿತಾ ಇರ್ತೇವೆ ನಾವು. ಅದನ್ನು ಚೆನ್ನಾಗಿ ಓದುವುದು ಮಾತ್ರ ಅಲ್ಲ, ಹಾಡುವುದಕ್ಕೂ ಕೂಡ ಆಗ್ತದೆ. ಅದಕ್ಕೆ ಸಮಾನವಾಗಿ ಕಾಸರಗೋಡಿನಲ್ಲಿ ಇಂತಹ ಒಂದು ಭಾವಗೀತೆಯನ್ನು ಬರೆಯುವಂಥ ಕವಯಿತ್ರಿ ಇದ್ದಾರೆ ಎನ್ನುವುದು ನಮಗೆಲ್ಲರಿಗೂ ಕೂಡ ಹೆಮ್ಮೆಯ ವಿಷಯ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಮತ್ತು ಪ್ರಾಸ್ತಾವಿಕವಾಗಿ ಜಯಮಣಿ ಎಂಪಾರೆ ಬರಬೇಕಿತ್ತು. ಅವರ ಬೇರೆ ಕೆಲಸದ ಒತ್ತಡದಿಂದ ಅವರಿಗೆ ಬರುವುದಕ್ಕೆ ಆಗಿರಲಿಲ್ಲ. ಮತ್ತು ಇವತ್ತು ಕಾರ್ಯಕ್ರಮಕ್ಕೆ ಪ್ರಾರ್ಥನೆಯನ್ನು ಹಾಡಿದಂತಹ ಹಾಡುಗಾರರು ಕೂಡ ಹೌದು ಅವರು, ಜಯಮಣಿ ಎಂಪಾರೆ ಇದ್ದಾರೆ. ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಬಾಲಕೃಷ್ಣ ನಾಯ್ಕ ಏಳ್ಕಾನ ಇದ್ದಾರೆ. ಅವರು ಕೂಡ ಕಾರ್ಯಕ್ರಮ ಸಂಚಾಲಕರಾಗಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ನಂತರ ಕತೆಗಾರರಾಗಿ ಶ್ರೀನಿವಾಸ ನಾಯ್ಕ ಪೆರಿಕಾನೆ, ವೆಂಕಟ ಭಟ್ ಎಡನೀರು, ಜ್ಯೋತ್ಸ್ನಾ ಕಡಂದೇಲು, ವಿಜಯಕಾನ, ಶರಣ್ಯ ನಾರಾಯಣ್, ಪದ್ಮಾವತಿ ಏದಾರು, ನರಸಿಂಹ ಭಟ್ ಏತಡ್ಕ ಮತ್ತು ಈ ಕಥಾಗೋಷ್ಠಿಯನ್ನು ನಿರೂಪಣೆ ಮಾಡುವಂತಹ ಶ್ರೀಮತಿ ಸುಶೀಲಾ ಚಂದ್ರ ಪದ್ಯಾಣ ಶಿಕ್ಷಕಿಯವರು. ಜೊತೆಗೆ ಅನೇಕ ಚುಟುಕುಗಳನ್ನು ಅವರು ವಾಟ್ಸಪ್ಪಲ್ಲಿ ನಾನು ಓದ್ತಾ ಇರ್ತೇನೆ, ಚೆನ್ನಾಗಿ ಅವರು ಚುಟುಕುಗಳನ್ನು ಬರೀತಾರೆ. ಜೊತೆಗೆ ಇಲ್ಲಿ ನೆರೆದಂಥ ಎಲ್ಲ ಸಹೃದಯ ಸಾಹಿತ್ಯಾಭಿಮಾನಿಗಳನ್ನು ಹೃತ್ಪೂರ್ವಕವಾಗಿ ಎಲ್ಲ ಸ್ವಾಗತಿಸ್ತಾ ವಿರಮಿಸ್ತೇನೆ. ನಮಸ್ಕಾರ.
ಪ್ರಕೃತಿ ರಮಣೀಯವಾದ ಸ್ಥಳದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆ, ಕಾರ್ಯಕ್ರಮದ ಉದ್ಘಾಟನೆಯನ್ನ ಗಾಳಿಪಟವನ್ನು ಹಾರಿಸುವುದರ ಮುಖಾಂತರ ನೆರವೇರಿಸಬೇಕು ಅಂತ ಅಂತಾರಾಷ್ಟ್ರೀಯ ಸಾಫ್ಟ್ ಬಾಲ್ ಕ್ರೀಡಾಪಟು ಆಗಿರುವಂಥ ಕುಮಾರಿ ಶ್ರಾವ್ಯ ಕನಿಯಾಲ ಅವರಲ್ಲಿ ಕೇಳಿಕೊಳ್ತೇನೆ.
ಇರುವ ಗುರು ಗುರು ಹಿರಿಯರೇ, ಬಂಧುಗಳೇ, ಎಲ್ಲರಿಗೂ ವಂದನೆಗಳು. ಸವಿಹೃದಯ ಕವ್ಯತೃ ವೇದಿಕೆ ಪೆರ್ಲ ಇವರ ನೇತೃತ್ವದಲ್ಲಿ ಚಾರಣ ಸಾಹಿತ್ಯ ಪಯಣ ಕಥಾಗೋಷ್ಠಿ ಎಂಬ ಈ ಕಾರ್ಯಕ್ರಮವನ್ನು ಬಹಳ ಸಂತೋಷದಿಂದ ಉದ್ಘಾಟಿಸಿದ್ದೇನೆ. ಹಾಗೆಯೇ ಇಲ್ಲಿ ಹಲವಾರು ಮಂದಿ ತಮ್ಮ ಕತೆಗಳನ್ನು ಮಂಡಿಸುವವರು. ನನಗೆ ಕತೆ ಬರೆಯಲು ಗೊತ್ತಿಲ್ಲ, ಆದರೆ ಕತೆ ಓದಲು ಕೇಳಲು ತುಂಬ ಇಷ್ಟ. ಹಾಗೆ ಇಲ್ಲಿ ಎಲ್ಲ ಕತೆಗಾರರು ಮಂಡಿಸುವ ಎಲ್ಲರಿಗೂ ನನ್ನ ಅಭಿನಂದನೆ ತಿಳಿಸುತ್ತಾ, ನಾನು ಇಲ್ಲಿಯವರೆಗೆ ಈ ಮಟ್ಟಕ್ಕೆ ಇಲ್ಲಿಗೆ ನಿಲ್ಲಿ ಕಾರಣ ನನ್ನ ಗುರುವಾದ ಕೆ.ಎಂ. ಬಯ್ಯಲ್ ಸರನ್ನು ಅಭಿನಂದನೆ ತಿಳಿಸುತ್ತಾ, ಇಂತಹ ಅವಕಾಶವನ್ನು ನೀಡಿದ ಸಂಘಟಕರಿಗೆ ಧನ್ಯವಾದ ತಿಳಿಸುತ್ತಾ ಮುಗಿಸ್ತೇನೆ.
ಪ್ರಾರಂಭ ಆಯಿತು. ಆದರೂ ಕೂಡ ಆ ಒಂದು ಆಸ್ವಾದನೆ ಜೊತೆಗೆ ವಿಟಮಿನ್ ಡಿ ಬಹಳಷ್ಟು ಸಿಕ್ಕಿತು ನಮಗೆ. ಆ ವಿಟಮಿನ್ ಡಿ ಸಿಕ್ಕಿದ ಕೂಡಲೇ ನಮಗೆ ಮತ್ತೆ ಮತ್ತೆ ಒಂದು ಶರೀರಕ್ಕೆ ಪ್ರೇರಣೆ ಆಯಿತು, ಹತ್ತುವ ಹತ್ತುವ ಅಂಬುದು. ಏನಾದರೂ ಒಂದು ಒಳ್ಳೆಯ ಆಯೋಜನೆಗಾಗಿ ಅವರಿಗೆ ನಾವು ಖಂಡಿತವಾಗಿ ಒಂದು ಕೈ ಚಪ್ಪಾಳೆ, ದೊಡ್ಡ ಕೈ ಚಪ್ಪಾಳೆ ಸುಭಾಷ್ ಅವರಿಗೆ. ನಮ್ಮೆಲ್ಲರನ್ನು ಕೂಡ ಎತ್ತರೆತ್ತರಕ್ಕೆ ಏರಿಸಿದ್ದೀವಿ. ಈ
ಇದರ ಮೊದಲು ಕೂಡ ಇಲ್ಲಿ ತುಂಬ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ರು. ಆದರೆ ಯಾವಾಗ ಪ್ರವಾಸಿ ತಾಣ ಅಂತ ಹೇಳಿ ಆಯಿತೋ ಆ ನಂತರ ಇಲ್ಲಿ ನಮಗೆ ಸ್ವಲ್ಪ ಕಷ್ಟ ಅಂತ ಹೇಳಿ ಅನಿಸಿತು. ಯಾಕೆಂತ ಹೇಳಿದರೆ ಬೆಳದಿಂಗಳಲ್ಲಿ ಕೂಡ ಇಲ್ಲಿ ಬಂದು ನಿಂತವರಿದ್ದಾರೆ. ಇಲ್ಲಿ ಬಂದು ನಿಂತು
ನಮ್ಮ ಈ ತಂಡದ ಪರವಾಗಿ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ವೇದಿಕೆಯಲ್ಲಿರುವಂತಹ ಗಣ್ಯ ವ್ಯಕ್ತಿಗಳೇ, ಇವತ್ತು ನಾವು ಪೊಸಡಿ ಗುಂಪೆಯಲ್ಲಿ ಬಂದು ನಿಂತಿದ್ದೇವೆ. ಕಾಸರಗೋಡಿನಲ್ಲೇ ಕಾಡು ಇದೆಲ್ಲ ನಮಗೆ ಬಹಳ ಆತ್ಮೀಯವಾಗಿರುವಂತಹದ್ದು. ನಾವು ಮಣ್ಣಿನಿಂದಲೇ ಹುಟ್ಟಿದವರು, ಮಣ್ಣಿನಿಂದಲೇ ಬೆಳೆದವರು. ಕೃಷಿ ಆಗಿರ್ಬೋದು, ನಮ್ಮ ಪೂರ್ವಿಕರೆಲ್ಲ ಕೃಷಿ ಆಧಾರಿತವಾಗಿ, ನಾವೆಲ್ಲ ಕುಲಕಸುಬಾಗಿ ಹೆಚ್ಚಿನವರದ್ದು ಕೂಡ ಕೃಷಿ. ಅಂದರೆ ಮಣ್ಣು ನಮಗೆ ಬಹಳ ಶ್ರೇಷ್ಠವಾಗಿರುವಂತಹದ್ದು. ನಾನು ಈ ಕಳೆದ ಒಂದು 6 ವರ್ಷಗಳಿಂದ ಉಗಾಂಡದಲ್ಲಿ ಇದ್ದರೂ ಕೂಡ ಮತ್ತೆ ಊರಿಗೆ ಬರಬೇಕು ಅಂತ ನನ್ನ ಮನಸ್ಸಲ್ಲಿ ತೋಚಿದ್ದು ಯಾಕೆ ಅಂತ ಹೇಳಿದರೆ, ನಮ್ಮ ಊರು, ನಮ್ಮ ಮಣ್ಣಿನಲ್ಲಿರುವಂತಹ ಸೊಗಸನ್ನು ಹುಡುಕಿಕೊಂಡು ಮತ್ತೆ ನಾನು ಏನೂ ಅಲ್ಲ, ನಮ್ಮ ಜೀವನದಲ್ಲಿ ಮುಖ್ಯವಾಗಿರುವಂತಹದ್ದು ಮಣ್ಣಿಗೆ ಯುದ್ಧವೇ ಆಗಿರುವಂತಹದ್ದು ನಾವು ನೋಡಿದ್ದೇವೆ. ಸೊ ಹೀಗಾಗಿ ಮಣ್ಣಿನ ಋಣ ಎನ್ನುವಂತಹ ಪುಸ್ತಕ ಬರೆದಿದ್ದಾರೆ ನಮ್ಮ ನಿರ್ಮಲಾ ಶೇಷಪ್ಪರವರು. ಯಾಕೆ ನಾನೀಗ ಮಣ್ಣಿನ ಬಗ್ಗೆ ಇಷ್ಟೆಲ್ಲ ಮಾತುಕತೆ ಮಾಡಿದ್ದೇನೆ ಅಂತ ಹೇಳಿದ್ರೆ, ನಿರ್ಮಲಾ ಶೇಷಪ್ಪರವರ ಮಣ್ಣಿನ ಋಣ ಎನ್ನುವಂತಹ ಪುಸ್ತಕ ಬಹಳ ವಿಶೇಷವಾಗಿ ನಮಗೆಲ್ಲರಿಗೂ ಗೊತ್ತೇ ಇದೆ. ನಿರ್ಮಲಾ ಶೇಷಪ್ಪ ಖಂಡಿಗೆ ಅವರ ಹುಟ್ಟಿದ ಹಬ್ಬ ಇವತ್ತು, 50ರ ಸಂಭ್ರಮದಲ್ಲಿದ್ದಾರೆ.
ಸುವರ್ಣ ಸಂಭ್ರಮದಲ್ಲಿರುವಂತಹ ನಿರ್ಮಲಾ ಶೇಷಪ್ಪ ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಇವ್ರಿಗೂ ಅವರಿಗೆ ಬಹಳ ಅಚ್ಚರಿಯಾಗಿರ್ಬಹುದು, ಯಾಕಪ್ಪ ಮಣ್ಣಿನಿಂದಲೇ ಬಂದಿದ್ದಾಳೆ ಅಂತ. 50ರ ಸಂಭ್ರಮದಲ್ಲಿರುವಂತಹ ನಿರ್ಮಲಾ ಶೇಷಪ್ಪರವರಿಗೆ, ಇವರು ತುಳು ಮತ್ತು ಕನ್ನಡದಲ್ಲಿ ಬರವಣಿಗೆಯನ್ನ ಮುಂದುವರಿಸುತ್ತಿರುವಂತಹವರು. ನಿರ್ಮಲಾ ಮೂಲತಃ ಕವಿ ಮನಸ್ಸಿನ ಸಹೃದಯಿ. ಅವರ ನೋವನ್ನೆಲ್ಲ ಪುಸ್ತಕದ ಮುಖಾಂತರ, ಬರವಣಿಗೆಯ ಮುಖಾಂತರ ಅವರು ನೋವನ್ನ ಮರಿತಾ ಇದ್ದಾರೆ. ಅದೆಷ್ಟೋ ದುಃಖ ದುಮ್ಮನಗಳಿರುವಂತಹವರು ನಮಗೆಲ್ಲ ತಿಳಿದೇ ಇದ್ದಾರೆ. ಪ್ರತಿ ನಮ್ಮ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿರುವವರು. ಅವರ ಮಣ್ಣದ ಋಣ ಅನ್ನುವಂತಹ ಪ್ರಕಟಿತ ತುಳು ಕವನ ಪುಸ್ತಕ ನಮಗೆಲ್ಲರಿಗೂ ಗೊತ್ತೇ ಇದೆ. ಕನ್ನಡದಲ್ಲಿ ವಿವಿಧ ಛಂದಸ್ಸುಗಳಲ್ಲಿ ಕಾವ್ಯ ಕಟ್ಟಿದ್ದಾರೆ, ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ್ದಾರೆ, ಅನುವಾದ ಕ್ಷೇತ್ರದಲ್ಲೂ ಹೆಜ್ಜೆಯನ್ನು ಇರಿಸಿದ್ದಾರೆ. ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಮೌಲ್ಯ ಸುವಿಚಾರಗಳನ್ನು ಕೂಡ ಅದರಲ್ಲಿ ಮುಖ್ಯವಾಗಿರುವಂಥ ಯೂಟ್ಯೂಬ್ ಅದೆಷ್ಟೋ ಜನಮನಸ್ಸುಗಳನ್ನು ತಲುಪಿರುವಂತಹದ್ದು. ಯೂಟ್ಯೂಬ್ ಅಂತ ಹೇಳಿದ್ರೆ ಅವರ ಒಂದು ಯೂಟ್ಯೂಬ್ನ ಒಂದು ಕ್ಲಿಕ್ ಸಾಕು, ಎಲ್ಲರಲ್ಲೂ ಕೂಡ ಅದೇನೋ ಒಂದು ಸಂಚಲನ, ಇನ್ನೊಮ್ಮೆ ನೋಡಬೇಕು ಅಂತ ಅನಿಸ್ತಾ ಇದೆ. ಒಂದು ನಾವು ದೈನಂದಿನ ಬದುಕಿನಲ್ಲಿ ಮಾತನಾಡುವಂತಹ ಶೈಲಿಯಲ್ಲಿ ಯೂಟ್ಯೂಬ್ನಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇರುವಂತಹದ್ದು. ಹೀಗಾಗಿ ಅವರು ನಮ್ಮೆಲ್ಲರ ಮನಸ್ಸಿನಲ್ಲಿ ಹಾಗೆ ಒಂದು ಬಹಳ ಒಂದು ಏನು ಗುರುತನ್ನ ಸೃಷ್ಟಿಸಿದವರು ನಿರ್ಮಲಾ ಶೇಷಪ್ಪ ಕುಲಾಲ್ ಖಂಡಿಗೆ. ಇವರು ಸತತ ಪರಿಶ್ರಮದ ಮುಖಾಂತರ ಅಧ್ಯಯನವನ್ನು ನಡೆಸಿ ಶೈಕ್ಷಣಿಕ ಅರ್ಹತೆಯನ್ನು ಕೂಡ ಪಡೆದಿದ್ದಾರೆ. ಇವರು ಕೃಷಿ ಕುಟುಂಬದಿಂದ ಬಂದವರು. ಇವರ ಸಾಧನೆಗೆ ಪತಿ ಶೇಷಪ್ಪನವರು ಕಾರಣಕರ್ತರು ಆಗಿದ್ದಾರೆ. ಓದಿನ ಹವ್ಯಾಸ ಮೂಡಿಸಿದ್ದಾರೆ ತಂದೆಯವರು. ಗುರುಗಳ ಮತ್ತು ಅಭಿಮಾನಿಗಳ ಮಾರ್ಗದರ್ಶನದಿಂದ ಸಾಹಿತಿಯಾಗಿ ಗುರುತಿಸಿಕೊಂಡಿದ್ದಾರೆ. ಇದೀಗ ನಿರ್ಮಲಾ ಶೇಷಪ್ಪ ಕುಲಾಲ್ ಖಂಡಿಗೆ 50ರ ಸಂಭ್ರಮದ ಈ ಒಂದು ಗೌರವಾರ್ಪಣೆ ಅಂತ ಹೇಳ್ತೇವೆ ನಾವು. ನೆನಪಿನ ಕಾಣಿಕೆಯಾದ ನಮ್ಮ ಈ ಒಂದು ಶುಭಾಶಯವನ್ನು ನಾವೆಲ್ಲರೂ ಕೊಡ್ತಾ ಇದ್ದೇವೆ. ಸವಿ ಹೃದಯದ ಕವಿ ಮಿತ್ರರು ಈ ಒಂದು ನಮ್ಮ ಗುಂಪಿನಿಂದ, ನಮ್ಮ ಬಳಗದಿಂದ ನಿಮಗೆ ಹಾರ್ದಿಕ ಶುಭಾಶಯಗಳು. ದೇವರು ಆಯುರಾರೋಗ್ಯ ಆಯುಷ್ಯವನ್ನ ನೀಡಿ ಕಾಪಾಡಲಿ ಅಂತ ನಮ್ಮೆಲ್ಲರ ಕೋರಿಕೆ, ನಮ್ಮೆಲ್ಲರ ಪ್ರೀತಿ ಇದೆ, ಇದೇ ರೀತಿ ಮುಂದುವರಿಯಲಿ, ಮುಂದುವರಿತಾ ಇದೆ, ಇನ್ನೂ ಕೂಡ ಇದೆ. ನಮ್ಮೆಲ್ಲರ ಆ ಒಂದು ಪ್ರೀತಿ ನಿಮ್ಮ ಜೊತೆ ಇದೆ. ವಂದನೆಗಳನ್ನ ತಿಳಿಸ್ತಾ ಇದೀಗ ಅವರಿಗೆ
ಇದು 50-50 20-20 ಕ್ರಿಕೆಟ್ ಗೊತ್ತಿದೆ. 50 ಸಂವತ್ಸರ ಈಗ ಮುಗ್ದಿದೆ. ಮುಂದಿನ 50 ಸಂವತ್ಸರಗಳ ಸುದೀರ್ಘ ಜೀವನದ ಪಯಣಕ್ಕೆ ನಮ್ಮೆಲ್ಲರ ಪ್ರೀತಿಪೂರ್ವಕವಾದಂತಹ ಶುಭಾಶಯಗಳು. ಇಂದಿನ ಈ ಸಂದರ್ಭದಲ್ಲಿ ಕಾರ್ಯಕ್ರಮ ಇಲ್ಲಿಯೇ ಮಾಡುವ, ಎಲ್ಲರೂ ಇಲ್ಲಿಗೆ ಬಂದು
51ನೇ ವರ್ಷದ
ಸವಿ ಹೃದಯದ ಕವಿ
100ನೇದು.
ಅದೇ 51ನೇ ವರ್ಷದ ಮಗು.
ಹೌದೌದು.
ಸವಿ ಹೃದಯದ ಕವಿ ಮಿತ್ರರು ವೇದಿಕೆ ಪೆರ್ಲ, ಶ್ರೀಮತಿ ನಿರ್ಮಲಾ ಶೇಷಪ್ಪ ಖಂಡಿಗೆ.
ಮೊದಲಿಗೆ ನಮ್ಮ ಈ ಬಳಗದ ಹಿರಿಯ ಕವಿಗಳಾಗಿರುವಂತಹ ಶ್ರೀಯುತ ರಾಧಾಕೃಷ್ಣ ಮುಳಿಯತಡ್ಕ ಸರ್ ಅವರು ನಿರ್ಮಲಾ ಅವರಿಗೆ ಶಾಲನ್ನ ಹೊದಿಸಿ
ಸನ್ಮಾನಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ.
ನಮ್ಮ ವೇದಿಕೆಯ ಸಕ್ರಿಯ ಸದಸ್ಯರಾದ ನೀವು ಬದುಕಿನ ಏಳು ಬೀಳು, ಸಿಹಿ ಕವಿ ಸಿಹಿ ಕಹಿ ನೋವು ನಲಿವಿನೊಂದಿಗೆ ಇದೀಗ 50 ಸಂವತ್ಸರಗಳನ್ನು ಯಶಸ್ವಿಯಾಗಿ ಪೂರೈಸಿದ ನಿಮ್ಮನ್ನು ದಿನಾಂಕ 21-9-2025ನೇ ಭಾನುವಾರದಂದು ಹೊಸುಡಿ ಗುಂಪೆಯಲ್ಲಿ ನಡೆದ ಚಾರಣ ಸಾಹಿತ್ಯ ಪಯಣ ಮತ್ತು ಕಥಾಗೋಷ್ಠಿ ಕಾರ್ಯಕ್ರಮದಲ್ಲಿ ಗೌರವಿಸುವ ಸಹೃದಯದ ಕವಿ ಮಿತ್ರರು ವೇದಿಕೆ ಪೆರ್ಲ. ರಾಧಾಕೃಷ್ಣ ಕೆ ಉಳಿತಡ್ಕ, ಗೌರವ ಸಲಹೆಗಾರರು, ಸವಿಹೃದಯದ ಕವಿ ಮಿತ್ರರು ವೇದಿಕೆ ಪೆರ್ಲ. ವೆಂಕಟ್ ಭಟ್ ಎಡನೀರು, ಸಲಹೆಗಾರರು, ಸವಿಹೃದಯದ ಕವಿ ಮಿತ್ರರು ವೇದಿಕೆ ಪೆರ್ಲ. ಸುಭಾಷ್ ಪೆರ್ಲ, ಸಂಚಾಲಕರು, ಸವಿಹೃದಯದ ಕವಿ ಮಿತ್ರರು ವೇದಿಕೆ ಪೆರ್ಲ.
ಎಲ್ಲರೂ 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 ಮಾತಾಡಲ್ಲ.
ಬನ್ನಿ.
ಶ್ರೀಯುತ ವೆಂಕಟ್ ಭಟ್ ಎಡನೀರು ಸರ್ ಅವರಿಗೆ ಸ್ಮರಣಿಕೆಯನ್ನ ನೀಡಿ, ನೆನಪಿನ ಕಾಣಿಕೆಯನ್ನ ನೀಡಿ ಗೌರವಿಸಬೇಕು ಅಂತ ಕೇಳ್ಕೊಳ್ತೇನೆ.
ನಮ್ಮೆಲ್ಲರ ಪ್ರೀತಿ ಅಕ್ಕ ನಿರ್ಮಲಾ ಶೇಷಪ್ಪ ಖಂಡಿಗೆ ಕುಲಾಲ್ ಇವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. 50ರ ಸಂಭ್ರಮದಲ್ಲಿರುವಂತಹ ನಿರ್ಮಲಕ್ಕ.
ಸುಭಾಷ್ ಪೆರ್ಲಾ ಅವರು ಹಣ್ಣು ಹಂಪಲನ್ನ ನೀಡಿ ನಿರ್ಮಲಾ ಶೇಷಪ್ಪ ಅವರಿಗೆ ಗೌರವವನ್ನ ಸಲ್ಲಿಸಬೇಕು ಅಂತ ಕೇಳ್ಕೊಳ್ತೇನೆ. ಈ ಹಣ್ಣು ಹಂಪಲುಗಳನ್ನ ನಮ್ಮ ಪರಿಸರದ ಪ್ರಖ್ಯಾತ ಕನ್ನಡಾಭಿಮಾನಿ ಹರೀಶ್ ಪೆರ್ಲಾ ಅವರು ನೀಡಿ ಕಳುಹಿಸಿದ್ದಾರೆ ಅಂತ ಹೇಳುವಂಥದ್ದು ಬಹಳ ಗಮನಾರ್ಹವಾದಂತಹ ವಿಷಯ. ಅಭಿನಂದನೆಗಳು ಮೇಡಮ್. ನಿಮ್ಮ ಜೀವನ ಸುಖ, ಶಾಂತಿ, ನೆಮ್ಮದಿಯಿಂದ ಇನ್ನು ಮುಂದಿನ 50 ವರ್ಷಗಳು ಸುದೀರ್ಘವಾಗಿ ಸಂತೋಷದಿಂದ ಕೂಡಿರಲಿ ಅಂತ ನಾವೆಲ್ಲರೂ ಸೇರಿ ಹಾರೈಸ್ತಾ ಹ್ಯಾಪಿ ಬರ್ತ್ಡೇ. ಇದೇ ಹಾಡನ್ನ ಜ್ಯೋತ್ಸ್ನಾ ಟೀಚರ್ ಅವರು ಸಂಸ್ಕೃತದಲ್ಲಿ ಹಾಡ್ಲಿಕ್ಕಿದ್ದಾರೆ. ಜನ್ಮದಿನಮಿದಂ.
ಜನ್ಮದಿನಮಿದಂ I Priya ಸಖೇ ಶಂತನೋತು ತೇ ಸರ್ವದಾ ಮುದಂ. ಜನ್ಮದಿನಮಿದಂ I Priya ಸಖೇ ಶಂತನೋತು ತೇ ಸರ್ವದಾ ಮುದಂ. ಪುಣ್ಯಕರ್ಮಣ ಕೀರ್ತಿಮಾರ್ಜಯ ಭವತು ಸರ್ವದಾ ಸುಖಂ ಜೀವಿತಂ, ಸುಖಂ ಜೀವಿತಂ, ಸುಖಂ ಜೀವಿತಂ.
ನನಗೆ ಎಂತ ಹೇಳಲಿಕ್ಕೆ ನನಗೆ ಬಾಯೇ ಬರುವುದಿಲ್ಲ. ಯಾಕಂತ ಹೇಳಿದ್ರೆ ಸುಬ್ಬಸಣ್ಣ ಮೊನ್ನೆ ಅಂತ ಹೇಳ್ತಾ ಇದ್ದಾರೆ, ಕಥೆಗಾಷ್ಟಿಗೆ ನನ್ನ ಹೆಸರು ಹಾಕಿದ್ರು, ಮತ್ತೆ ಹೆಸರು ತೆಗೆದ್ರು, ನೀವು ಕತೆ ಓದುದು ಬೇಡ, ನೀವು ಬನ್ನಿ. ನನಗೆ ಯಾಕೆಂದ್ರೆ ನನಗೆ ಅರ್ಥವೇ ಆಗಲಿಲ್ಲ. ಇಷ್ಟ ತನಕ ಕೂಡ ನನಗೆ ಅರ್ಥ, ಇಲ್ಲಿ ತನಕ, ಇಲ್ಲಿ ಮುಟ್ಟುವರೆಗೆ ನನಗೆ ಅರ್ಥ ಆಗಲಿಲ್ಲ. ವೆಂಕಟಭಟ್ಟ ಸರ್ ಅವರು ಹ್ಯಾಪಿ ಬರ್ತ್ಡೇ, ಹ್ಯಾಪಿ ಬರ್ತ್ಡೇ, ನನ್ನದು ಜುಲೈಯಲ್ಲಿ ಬರ್ತಡೇ, ಈಗ ಯಾಕೆ ಹೇಳ್ತಾರಪ್ಪ ಅಂತ ನನಗೆ ಆಗ್ತಾ ಇತ್ತು ಮನಸ್ಸಿಗೆ. ಎಂಥದೋ ಇದು, ಏನಾದರೂ ಇರಲಿ ಮತ್ತೆ ಕೇಳುವ ಅಂತ ಹೇಳಿ ಸುಮ್ಮನಿದ್ದೆ.
ಇವತ್ತು ಗೊತ್ತಾಯ್ತು, ಈಗ ಗೊತ್ತಾಯ್ತು. ಇವರು ಗಟ್ಟಿಯವರು ಓದಿ ಹೇಳುವಾಗಲೇ ನನಗೆ ಗೊತ್ತಾದದ್ದು. ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ಈ ಮಣ್ಣು ಮಣ್ಣು ಅಂತ ಹೇಳುವಾಗ ಮತ್ತೆ ಮಣ್ಣಿನ ಋಣ ಅಂತ ಹೇಳುವಾಗ ನನಗೆ ಪಕ್ಕ ಗೊತ್ತಾಯ್ತು, ಇದು ನನ್ನನ್ನು ಹೇಳ್ತಾ ಇರೋದು ಅಂತ. ನನಗೆ ಒಂದು ವೇದಿಕೆಗಳು ಸಿಗಬೇಕಿದ್ರೆ, ಒಂದು ಸಾಹಿತ್ಯದಲ್ಲಿ ನನ್ನನ್ನು ಗುರುತಿಸಲಿಕ್ಕೆ ನನಗೆ ತುಂಬ ಸಹಕಾರ ಮಾಡಿದವರು ಅಂತ ಹೇಳಿದರೆ ನನ್ನ ಈ ಎಲ್ಲ ಬಂಧುಗಳು, ಅದರಲ್ಲೂ ಕೂಡ ಸುಭಾಷಣ್ಣ ಅವರು. 2018ರಲ್ಲಿ ನಾನು ಈ ಸಾಹಿತ್ಯ ಕ್ಷೇತ್ರಕ್ಕೆ ಇಳಿದದ್ದು. ಅದರ ಮೊದಲು ಅಂದರೆ ನನಗೆ ಬರಿಬೇಕು ಅಂತ ಒಳ್ಳೆಯ ಮನಸ್ಸಿಗೆ ಆಗ್ತಾ ಇತ್ತು. ಅಂದರೆ ವೇದಿಕೆಗಳು ಸಿಗ್ತಾ ಇರಲಿಲ್ಲ ನನಗೆ. ಒಂದು ಉದಯ ಸಾರಂಗ ಅವರ ಒಂದು ಮೆಸೇಜನ್ನು ಓದಿ ನನಗೆ ವೇದಿಕೆಗೆ ಹೋಗುವಂಥ ಒಂದು ಸಂದರ್ಭ ಸಿಕ್ಕಿತ್ತು. ಪೆರ್ಲದಲ್ಲಿ ಅವರೊಂದು ಕಾರ್ಯಕ್ರಮ ಆಯೋಜನೆ ಮಾಡಿದರು. ಅದರಲ್ಲಿ ಹೋಗಿ ನಾನು ಕವನ ವಾಚನ ಮಾಡಿದೆ. ಅಲ್ಲಿ ನನಗೆ ಉಳಿದರ್ಕ ಸರ್ ಅವತ್ತು ನೋಡಿದ್ದೇನೆ. ನನಗೆ ಉಳಿದರ್ಕ ಸರ್ ಅಂತ ಹೇಳಿ ಗೊತ್ತಿಲ್ಲ, ಯಾರು ಗೊತ್ತಿಲ್ಲ ನನಗೆ. ಸುಭಾಷ್ ಅಣ್ಣ ಮಾತ್ರ ಊರಿನವರಾದ ಕಾರಣ ಅವರದ್ದು ಒಬ್ಬರದ್ದು ಗುರ್ತಾಯ್ತು, ಮತ್ತೆ ಯಾರದ್ದು ಕೂಡ ನನಗೆ ಗುರ್ತಾ ಇರಲಿಲ್ಲ. ಸುಂದರಣ್ಣ ಕೂಡ ಇದ್ದರು ಅಲ್ಲಿ. ಕೆಲವರದ್ದು ಮಾತ್ರ ನನಗೆ ನೆನಪುಳ್ತದೆ, ನೆನಪುಂಟು, ಕೆಲವರದ್ದು ನೆನಪಿಲ್ಲ. ಹಾಗೆ ಮತ್ತೆ ಕೆಲವೊಂದು ವೇದಿಕೆಗಳು ಸಿಗ್ತಾ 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 ತುಂಬ ಜನ ನನಗೆ ಸಾಹಿತಿಗಳು ಪರಿಚಯ ಆಯಿತು, ಫ್ರೆಂಡ್ಸ್ಗಳು ಸಿಕ್ಕಿದ್ರು. ತುಂಬ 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 ಖುಷಿ ಆಗ್ತದೆ ನನಗೆ ಇವತ್ತು. ಎಲ್ಲರೂ ಕೂಡ ಒಂದು ಗುರುತಿಸುವ ಒಂದು ದಾರಿಗೆ, ಅಂದರೆ ಅಲ್ಲಿಗೆ ಬಂದಿದ್ದೇನೆ ಅಂತ ಹೇಳಿದರೆ ಅದಕ್ಕೆ ಎಲ್ಲ ಕಾರಣ ನೀವು. ತುಂಬ ಜನ ನನಗೆ ಎಂತ ಮಾತಾಡಲಿಕ್ಕೆ ಅಂತ ಈಗ ಬರೋದೇ ಇಲ್ಲ, ನನಗೆ ಮಾತಾಡಲಿಕ್ಕೆ ಬರೋದಿಲ್ಲ. ತುಂಬ ಖುಷಿ ಆಗ್ತದೆ. ಮಾತ್ರ ಒಂದು ಮಾತ್ರ ಖುಷಿ ಬೇಸರ ಆಗೋದು ಅಂತ ಹೇಳಿದರೆ ವಯಸ್ಸನ್ನು ವಯಸ್ಸನ್ನು ಇನ್ನು ಒಂದು ಹೆಣ್ಮಕ್ಕಳನ್ನು ವಯಸ್ಸು ಹೇಳಿದರೆ ಅದನ್ನು ಹೇಳ್ತಾ ಇದ್ದಾರೆ, ಹಿಂದಿನಿಂದ ಕೂಡ ಹೇಳ್ತಾ ಇದ್ದಾರೆ ಅಷ್ಟೇ, ಮತ್ತೆ ಏನೂ ಇಲ್ಲ ಅದರಲ್ಲಿ.
ಪತ್ರಿಕೆಯಲ್ಲಿ ಬರುವುದಿಲ್ಲ.
50 ವರ್ಷಕ್ಕೆ ಹೇಳಿದ್ದು. ಎಲ್ಲರಿಗೆ ಕೂಡ ನಾನು ತುಂಬ ಹೃದಯದ ಧನ್ಯವಾದವನ್ನು ತಿಳಿಸ್ತೇನೆ ಈ ಮೂಲಕ. ತುಂಬ ತುಂಬ ಧನ್ಯವಾದಗಳು.
ಒಂದು ಖುಷಿ ನಿಮ್ಮ ಮುಖದಲ್ಲಿ ಕಂಡು ಬಂದ ಆ ಒಂದು ಸಂಭ್ರಮವನ್ನು ನಾವೆಲ್ಲ ಕಂಡು ಆನಂದಿಸಿದೆವು. ಈ ರೀತಿಯ ಖುಷಿ ನಿಮ್ಮ ಜೀವನದ ಉದ್ದಕ್ಕೂ ಇರಲಿ ಎನ್ನುವ ಶುಭ ಹಾರೈಕೆಗಳೊಂದಿಗೆ ಈ ಚಾರಣದ ಮುಖ್ಯ ಘಟ್ಟಕ್ಕೆ ಬಂದು ತಲುಪಿದ್ದೇವೆ. ಸವಿ ಹೃದಯದ ಕವಿಮಿತ್ರದ ವೇದಿಕೆ ಚಾರಣ ಸಾಹಿತ್ಯ ಪಯಣ ಕಥಾಗೋಷ್ಠಿಯನ್ನ ಇಂದಿನ ಈ ದಿನ ಈ ಪೊಸಡಿಗುಂಪೆ ಮಣ್ಣಿನಲ್ಲಿ ಏರ್ಪಡಿಸಿದೆ. ನಾವು ನೇರವಾಗಿ ಕಥಾಗೋಷ್ಠಿಯ ಕಡೆಗೆ ತೆರಳೋಣ. ಶ್ರೀ ಶ್ರೀನಿವಾಸ ನಾಯ್ಕ ಪೆರಿಕಾನ ಅವರು ಬರಬೇಕು ಅಂತ ವಿನಂತಿಸ್ತೇನೆ.
ವೀಕ್ಷಕರೇ ನಮಸ್ತೆ. ಇವತ್ತು ಬಹಳ ವಿಶೇಷವಾಗಿ ಸವಿಹೃದಯದ ಕವಿ ಮಿತ್ರರು ಇದರ ತಂಡದಿಂದ ಪೊಸಡಿ ಗುಂಪೆಯಲ್ಲಿ ಒಂದು ವಿಶೇಷ ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ. ಇದರ ಸಂಚಾಲಕರಾದಂತಹ ಸುಭಾಷ್ ಪೆರ್ಲ ನಮ್ಮ ಜೊತೆ ಇದ್ದಾರೆ. ಅವರ ಮಾತುಗಳನ್ನು ಕೇಳೋಣ.
ಪರಿಸರದ
ಎಲ್ಲರಿಗೂ ನಮಸ್ತೆ.
ಕವಯಿತ್ರಿಯಾಗಿ ಗುರುತಿಸಿಕೊಂಡಿರುವಂತಹ
ನಾವು ಸವಿಹೃದಯದ ಕವಿಮಿತ್ರ ಅಂತ ಒಂದು ಟೀಮನ್ನು ಕಟ್ಟಿಕೊಂಡು ಒಂದು ವಿಶಿಷ್ಟ ರೀತಿಯಲ್ಲಿ, ಎಲ್ಲರ ಮಾದರಿ ಅಂತಲ್ಲ, ನಮ್ಮದೇ ಒಂದು ಮಾದರಿಯಲ್ಲಿ ನಾವು ಕಾರ್ಯಕ್ರಮವನ್ನು ಅಲ್ಲಲ್ಲಿ ಆಯೋಜಿಸಿಕೊಂಡು ಬಂದಿರ್ತೇವೆ. ಕೇರಳದ ತಿರುವನಂತಪುರದಿಂದ ದೆಹಲಿಯ ತನಕ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿರ್ತೇವೆ. ಅದೇ ಕರ್ನಾಟಕದಲ್ಲಿ ಹನುಮಗಿರಿಯಲ್ಲಿ ಆಗಿರ್ಬೋದು, ಶೃಂಗೇರಿ ಕನ್ನಡ ಭವನದಲ್ಲಿ ಆಗಿರ್ಬೋದು, ಹೀಗೆ ಗೆಲಿವಿಂಡು ಅಲ್ಲಿ ಕಾರ್ಯಕ್ರಮ ಇದೆ. ಈ ರೀತಿ ದಂಡಿಗೆ ಈ ರೀತಿ ಕಾರ್ಯಕ್ರಮವನ್ನು.
Happy birthday.
Thank you.
ನಮ್ಮ ನಿರ್ಮಲ ನಿರ್ಮಲ
ಟ್ರೀಟ್ എനിക്ക് അറിയ ಎಂಡದು ಜುಲೈಲಿ ಜುಲೈಲಿ.
Nishes vlog ನ ಮಾಲಕರಾದಂತಹ ನಿರ್ಮಲಾ ಶೇಷಪ್ಪರವರ ಬರ್ತ್ಡೇ. ಸೊ ವಿಶೇಷವಾಗಿ ಅವರ ಪಾರ್ಟಿ ಸಿಗ್ಬೇಕಿದೆ, ನೋಡುವ ಯಾವಾಗ ಕೊಡ್ತಾರೆ ಗೊತ್ತಿಲ್ಲ.
Many more happy returns of the day.
Thank you, thank you, thank you. ಎನ್ನ ಜೀವನಡು ಈ ಒಂಜಿ ಕಾರ್ಯಕ್ರಮ ಅವಿಸ್ಮರಣೀಯವಾದುಂಡು. ನೆನ್ ಮಂತನ ಮಾಂತೆರೆಗ್ಲ ಸೊಲ್ಮೆ ಸಂದಾವೊಂದು ತೂಯಿನ ವೀಡಿಯೋ ತೂಯಿನ ನಿಕ್ಲೆ ಮಾತೆರೆಗ್ಲ ಸೊಲ್ಮೆಲು.